ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಸರ್ವರಿಗೂ ಶರಣು ಶರಣಾರ್ಥಿ. ಹಸಿವೆಂಬ ಹೆಬ್ಬಾವು ಬಸಿರ ಬಂದು ಹಿಡಿದಡೆ ವಿಷವೆರಿತಯ್ಯ ಆಪಾದ ಮಸ್ತಕಕ್ಕೆ. ಹಸಿವಿಗೆ ಅನ್ನವನಿಕ್ಕಿ ವಿಷವನಿಳುಹಬಲ್ಲಡೆ ವಸುಧೆಯೊಳಗಾತನೇ ಗಾರುಡಿಗ ಕಾಣ ರಾಮನಾಥ. ಮಹಾಂತೇಶ್ ಮಾಸ್ತರು ಏನು ಹೇಳಿದ್ರಲ್ಲ ಈ ವಚನ, ಇದು ಜೇಡರ ದಾಸಿಮಯ್ಯ ಅಥವಾ ದೇವರ ದಾಸಿಮಯ್ಯ ಅಂತ ಕರೆಯಲ್ಪಡ್ತಕ್ಕಂತಹ ಒಬ್ಬ ಶರಣರ ಅತ್ಯಂತ ಶ್ರೇಷ್ಠ ಮತ್ತು ವಾಸ್ತವಿಕ ವಚನ. ಸಾಮಾನ್ಯವಾಗಿ ಸಾಧಕರಿಗೆ ಅಥವಾ ಪ್ರತಿಯೊಬ್ಬರಿಗೂ ಕಾಡ್ತಕ್ಕಂಥ ಅಥವಾ ಪ್ರತಿಯೊಬ್ಬರು ಉತ್ತರ ಹುಡುಕ್ಲೇಬೇಕಾದಂಥ ಒಂದು ಪ್ರಶ್ನೆ ಅಂದರೆ ಹಸಿವು. ಹಸಿವಿಗಾಗಿಯೇ ಜಗತ್ತು ಇಷ್ಟೆಲ್ಲ ಬೆಳೀತು, ಹಸಿವನ್ನು ತೃಪ್ತಿಪಡಿಸೋಕ್ಕೋಸ್ಕರ. ಮನುಷ್ಯ ಬಾಕಿ ಜೀವಿಗಳಲ್ಲಿ ಹೊಟ್ಟೆ ಹಸಿವು ಒಂದೇ ಗೊತ್ತು, ಎಲ್ಲಕ್ಕೂ ಗೊತ್ತಿದೆ ಹೊಟ್ಟೆ ಹಸಿವು. ಒಂದು ಸಣ್ಣ ಹುಳುವಿನಿಂದ ಹಿಡ್ಕೊಂಡು ಕ್ಷುದ್ರ ಜಂತುವಿನಿಂದ ಹಿಡ್ಕೊಂಡು ಆನೆಯವರೆಗೆ ಮನುಷ್ಯನವರೆಗೆ ಪ್ರತಿಯೊಬ್ಬರಿಗೂ ಗೊತ್ತಿದೆ ಈ ಹಸಿವಿನ ಮಹಿಮೆ, ಹಸಿವಿನ ಅಗತ್ಯ. ಸಾಮಾನ್ಯವಾಗಿ ಅನೇಕ ಜನ ತತ್ವಜ್ಞಾನಿಗಳು, ಅದರಲ್ಲೂ ವಿಶೇಷವಾಗಿ ನಮ್ಮ ದಾಸರು, ಕನ್ನಡದ ದಾಸ ಸಾಹಿತ್ಯದಲ್ಲಿ ಹೊಟ್ಟೆ ಅನ್ನೋದನ್ನ ನಿಂದಿಸ್ತಕ್ಕಂತಹ ಕೆಲವು ಹಾಡುಗಳು, ಒಂದೆರಡು ಹಾಡುಗಳು ಬರ್ತವೆ. ಎಲ್ಲರೂ ಮಾಡುವುದು ಹೊಟ್ಟೆಗಾಗಿ, ಗೇಣು ಬಟ್ಟೆಗಾಗಿ. ಸರ್ವಜ್ಞನು ಕೂಡ ಹೇಳ್ತಾನೆ ಒಂದ್ ಕಡೆ, ಈ ಹೊಟ್ಟೆ ಏನೇನೇನೆಲ್ಲ ಮಾಡಬಾರ್ದು ಕೆಲಸ ಎಲ್ಲ ಮಾಡಿಸ್ಬಿಡುತ್ತೆ ಅಂತ ಸರ್ವಜ್ಞ ಕೂಡ ಹೇಳ್ತಾನೆ. ಆದ್ರೆ ಶರಣರಲ್ಲಿ ನಾವು ಸೂಕ್ಷ್ಮವಾಗಿ ಗಮನಿಸಿದ್ರೆ ಹೊಟ್ಟೆಯನ್ನು ಬೈಯುವುದು ಸಿಗೋದಿಲ್ಲ. ಅವರು ಇಡೀ ಮಾನವ ಜನ್ಮಕ್ಕೆ ಕೆಲವು ಸಾರಿ ಅದನ್ನೇ ತಪ್ಪು, ಹುಟ್ಟಿತ್ತೆ ತಪ್ಪಾಯಿತೆ ಲಿಂಗವೇ ಅಂತ ಬಸವಣ್ಣ. ಅಂದ್ರೆ ಎಷ್ಟು ವಿಚಿತ್ರ ಇದೆಯಲ್ಲಪ್ಪ ಈ ಜಗತ್ತು, ದುಃಖಮಯ ಇದೆ, ಕ್ಷಣಿಕ ಇದೆ, ಎಲ್ಲದೂ ಇದೆ ಇಲ್ಲಿ, ಆಸೆ ಆಮಿಷಗಳಿದೆ. ನಾವೇನ್ ಮಾಡಬಾರ್ದು ಅದನ್ನ ಮಾಡ್ಬೇಕು ಅಂತ ಬಯಸ್ತದ ಮನಸ್ಸು. ನಾನೊಂದ ನೆನೆದರೆ ತಾನೊಂದ ನೆನೆಯುವುದು, ನಾನಿತ್ತಲೆಳೆದರೆ ತಾನತ್ತಲೆಳೆಯುವುದು. ಮನಸ್ಸಿನ ಬಗ್ಗೆ ಹೇಳೋದ್ ಕೇಳ್ತೀವಿ ನಾವು, ಆದ್ರೆ ಹೊಟ್ಟೆ ಕೆಟ್ಟ ಅಂತ ಹೇಳಲ್ಲ.
ಆದರೆ ಹಸಿವಿನ ಬಗ್ಗೆ ಒಂದೆರಡು ವಚನಗಳನ್ನ ಬಹಳ ಅದ್ಭುತವಾಗಿ ಜೇಡರ ದಾಸಿಮಯ್ಯನವರು ಹೇಳ್ತಾರೆ. ಅದ್ಭುತವಾದಂಥ ವಾಸ್ತವ ಸಂಗತಿ, ವಾಸ್ತವಿಕತೆ ಅಂತ ಹೇಳ್ತಾರೆ. ಅಂಥದ್ರಲ್ಲಿ ಇದೊಂದು ಮೊದಲನೇ ವಚನ. ಹಸಿವೆಂಬ ಹೆಬ್ಬಾವು ಬಸಿರ ಬಂದು ಹಿಡಿದಡೆ ವಿಷವೇರಿತ್ತಯ್ಯ ಆಪಾದ ಮಸ್ತಕಕ್ಕೆ. ಅಂದ್ರೆ ಅದರಲ್ಲೂ ಈ ಸಾಧಕರುಗಳಿಗೆ ಹಸಿವು ಬಹಳ ಆಗ್ಬಿಡುತ್ತೆ. ಯಾಕೆ ಅಂದ್ರೆ ಇವರ ಆರೋಗ್ಯ ಚೆನ್ನಾಗಿರುತ್ತೆ, ಧ್ಯಾನ ಮಾಡಬೇಕು, ಪೂಜೆ ಮಾಡಬೇಕು, ಅಧ್ಯಾತ್ಮ ಸಾಧನೆ ಮಾಡಬೇಕು ಅಂತಕ್ಕಂಥವ್ರಿಗೆ ಹಸಿವಿನ ತೀವ್ರತೆ ಜಾಸ್ತಿ. ಬಸವಣ್ಣವರು ಒಂದು ವಚನದಲ್ಲಿ ಹೇಳಿದ್ದಾರೆ, ಮಹಾದೇವಕ್ಕೆ ಹೇಳ್ತಾರೆ, ಆವಾಗಳು ಎನ್ನ ಮನ ಉದರಕ್ಕೆ ಹರಿಯುವುದು. ಏನಪ್ಪ ಇದು ಈ ತರ, ಏನಿದು ಅನ್ನದ ಚಿಂತನೆ ಮಾಡುತ್ತಲ್ಲ, ಅನ್ನದ ಚಿಂತನೆ ಮಾಡುತ್ತೆ ಅಂತಂದ್ರೆ ಅದರ ಅರ್ಥ ಮಹಾದೇವಕ್ಕ ಬಸವಣ್ಣವರು ಯಾವಾಗ್ಲೂ ನಮ್ಮಂಗೆ ನಿಮ್ಮಂಗೆ ಉಣ್ಣದ್ರಾಗೆ ಆ ಥರ ಆಗಿರ್ತಿದ್ರು ಅಂತಲ್ಲ. ಅದನ್ನು ನಿಗ್ರಹಿಸಬೇಕು ಅಂತ ಹೋದಾಗ ಅದರ ತೀವ್ರತೆ ಇನ್ನೂ ಜಾಸ್ತಿ ಕಾಣಿಸುತ್ತೆ. ಅದೇ ಇಲ್ಲಿ ಜೇಡರ ದಾಸಿಮಯ್ಯರ ಸಮಸ್ಯೆ ಕೂಡ ಅದೇನೆ. ಅವರು ನೇಯ್ಗೆ ಕಾಯಕ ಮಾಡ್ತಾ ಇದ್ರು, ಜೊತೆಗೆ ಧ್ಯಾನ, ಪೂಜೆ, ಜಪ, ತಪ ಇವೆಲ್ಲ ಇತ್ತು ಅವ್ರದ್ದು. ಕಾಯಕ ಮಾಡಿದ್ರು ಜೊತೆಗೆ ಗೃಹಸ್ಥರಾಗಿದ್ರು ಕೂಡ ಅವರು ಬಹಳ ದೊಡ್ಡ ಸಾಧಕರು. ಜೇಡರ ದಾಸಿಮಯ್ಯನವರು ಅದ್ಭುತ ವಚನಕಾರರು. ಅವರು ಹಿರಿಯ ವಚನಕಾರರು, ಬಸವಣ್ಣವ್ರಿಗಿಂತ ಮುಂಚೆ ಇದ್ರು. ಅದೆಲ್ಲ ತಪ್ಪು ಕಲ್ಪನೆ ಬಿಟ್ಬಿಡಿ. ಅವೆಲ್ಲ ವಿದ್ವಾಂಸರುಗಳ ತಲೆ ಕೆಡಿಸ್ಕೊಂಡು ಇಬ್ರು ದಾಸಿಮಯ್ಯಗಳು ಮಾಡಾಕ್ಬಿಟ್ಟಿದ್ರು. ಮುದೇನೂರೆಲ್ಲ ಇಬ್ರು ಇದ್ರು ಅಂತೆಲ್ಲ ಬರೆದು ಹುಚ್ಚಾಪಟ್ಟೆ ಬರೆದಾಕ್ಬಿಟ್ಟಿದ್ದಾರೆ. ಅದೆಲ್ಲ ಅಗತ್ಯ ಇಲ್ಲ. ದೇವರ ದಾಸಿಮಯ್ಯ ಅನ್ನುವಂತ ಒಬ್ಬ ವ್ಯಕ್ತಿ ಬೇರೆ ಪ್ರತ್ಯೇಕವಾಗಿ ಇಲ್ವೇ ಇಲ್ಲ. ಅದು ಹರಿಹರನ ಕಪೋಲ ಕಲ್ಪಿತ ಅಷ್ಟೇ. ಜೇಡರ ದಾಸಿಮಯ್ಯ ಒಬ್ಬನೇ. ದೇವರ ದಾಸಿಮಯ್ಯನು ಜೇಡರ ದಾಸಿಮಯ್ಯಂಗೆ ದೇವರ ದಾಸಿಮಯ್ಯ ಅಂತ ಹೇಳಿದಾನೆ ಹರಿಹರ. ತಪ್ಪು ತಿಳ್ಕೊಂಡ್ರೆ ಇವರು ಅವನ ಕೆಲವು ಘಟನೆಗಳು ಕಲ್ಪಿತ ಘಟನೆಗಳನ್ನು ಬರೆದು ಬಿಡ್ತಾನ ಅವನು. ಐತಿಹಾಸಿಕ ಸಂಗತಿ ಅವನಿಗೆ ಗೊತ್ತಿರಲ್ಲ, ಅವನು ಹೆಂಗ್ ಬೇಕಂಗ ಊಹೆ ಮಾಡ್ಬಿಡ್ತಾನೆ. ಕಾಲ ನಿರ್ಣಯ ಮಾಡುವಾಗ ಅವನ್ನ ಬಿಡೋದೇ ಇಲ್ಲ ಈ ವಿದ್ವಾಂಸರುಗಳು. ಹರಿಹರನ್ ಬಿಟ್ಟು ಕಾಲ ನಿರ್ಣಯ ಮಾಡಕ್ ಹೋಗಲ್ಲ. ಅದಕ್ಕೆ ಇವ್ರು ತಲೆ ಕೆಡಿಸ್ಕೊಂಡು ದಾರಿ ತಪ್ಪಿಸ್ಕೊಂಡು ಇಡೀ ಸಮಾಜವನ್ನೇ ದಾರಿ ತಪ್ಪಿಸಿದ್ರು. ಅದಕ್ಕೆ ಸ್ಪಷ್ಟವಾಗಿ ತಿಳ್ಕೊಳ್ಳಿ, ಜೇಡರ ದಾಸಿಮಯ್ಯ ದೇವರ ದಾಸಿಮಯ್ಯ ಬೇರೆ ಬೇರೆ ಅಲ್ಲ, ಇಬ್ರು ಒಬ್ರೇನೆ. ಅವರ ಪತ್ನಿ ದುಗ್ಗಳೆ ಅಮ್ಮ. ಅವರ ಜೇಡರ ದಾಸಿಮಯ್ಯನವರ ವಚನಗಳಲ್ಲಿ ದೇವರ ದಾಸಿಮಯ್ಯನವರ ವಚನಗಳು ಅಂತ ಏನ್ ಬಳಸ್ತೀರ, ಅದರಲ್ಲಿ ಅನೇಕ ಶರಣರ ಹೆಸರು ಬಂದಿದೆ. ಬಸವಣ್ಣ ಪ್ರಭುದೇವರು ಅನ್ನೋ ಹೆಸರು ಬರದೇ ಇದ್ರು ಕೂಡ ಶರಣರು ಅನ್ನೋ ಹೆಸರು ಬಂದಿದೆ. ಜೊತೆಗೆ ಅಂಕಿತಗಳನ್ನು ಇಟ್ಕೊಂಡು ವಚನ ರಚನೆ ಮಾಡುವ ಪದ್ಧತಿ ಬಂದಿದ್ದೆ ಶರಣರಿಂದ.
ಮಹಾಮನೆಯೊಳಗೆ ಅನುಭವ ಮಂಟಪದಲ್ಲೇ ಅಂಕಿತಗಳನ್ನ ಇಟ್ಕೊಂಡು ರಚನೆ ಮಾಡಬೇಕು, ತಮ್ಮ ರಚನೆಗಳಿಗೆ ಅಂಕಿತಗಳನ್ನ ಇಟ್ಕೊಳ್ಬೇಕು ಅಂತ ಪರಿಕಲ್ಪನೆ ಬಂದಿದ್ದೇ ಮೊಟ್ಟ ಮೊದಲು ಕಲ್ಯಾಣದಲ್ಲಿ, ಮಹಾಮನೆಯಲ್ಲಿ. ಇಡೀ ವಿಶ್ವದ ಸಾಹಿತ್ಯದಲ್ಲಿ ಇದೊಂದು ನೂತನವಾದಂತಹ, ಅತ್ಯಂತ ನೂತನವಾದಂತಹ ಪರಿಕಲ್ಪನೆ ಇದು. ಆ ದೃಷ್ಟಿಯಿಂದ ನಾವು ನೋಡಿದಾಗ ನಮ್ಮ ಅನೇಕ ಸಮಸ್ಯೆಗಳಿಗೆ ಉತ್ತರ ಸಿಕ್ಬಿಡುತ್ತೆ, ತಲೆ ಕೆಡಿಸ್ಕೊಳ್ಳೋ ಅಗತ್ಯನೇ ಇಲ್ಲ. ಆ ದೃಷ್ಟಿಯಿಂದ ಜೇಡರ ದಾಸಿಮಯ್ಯನವರು, ದೇವರ ದಾಸಿಮಯ್ಯನವರು ಒಬ್ಬರೇ. ಅವ್ರು ನೇಯ್ಗೆ ಕಾಯಕ ಮಾಡ್ತಾ ಇದ್ರು. ಜೊತೆಗೆ ಒಳ್ಳೆ ಸಾಧಕರು, ಗೃಹಸ್ಥರಾದ್ರೂ ಕೂಡ ಯಾವಾಗಲೂ ಪರಮಾತ್ಮನ ಚಿಂತನೆ, ಸಮಾಜದ ಚಿಂತನೆ, ಜಂಗಮ ಚಿಂತನೆ, ಅನುಭವ ಮಂಟಪಕ್ಕೆ ಹೋಗೋದು ಇದೇ ಇತ್ತು. ಮತ್ತೆ ಅಷ್ಟೆಲ್ಲ ಹೋದ್ರೂ ಕೂಡ ಅವರೇನು ಮಹಾಮನೆಯಲ್ಲಿ ಬಸವಣ್ಣವ್ರು ಮಾಡ್ತಾ ಇದ್ದಂಥ ಮೃಷ್ಟಾನ್ನ ಭೋಜನಕ್ಕೆ, ಅಂದ್ರೆ ದಾಸೋಹಕ್ಕೆ ಅವ್ರು ಕಾಯ್ಕೊಂಡು ಕುತ್ಕೊಂತಿರ್ಲಿಲ್ಲ. ಮನೆಗೆ ಬಂದು ಕಾಯಕ ಮಾಡಿ ದಾಸೋಹ ಮಾಡಿ ಊಟ ಮಾಡ್ತಾ ಇದ್ರು. ಹಸಿವು ಆಗ್ತದೆ, ಯಾರು ಮಿತವಾಗಿ ಊಟ ಮಾಡ್ತಾರೋ ಅವ್ರಿಗೆ ಹಸಿವು ಆಗುತ್ತೆ. ಅದರಲ್ಲೂ ಬೆಳಿಗ್ಗೆ ಹೊತ್ತೇನಿರುತ್ತಲ್ಲ, ಬೆಳಿಗ್ಗೆ 5 ಗಂಟೆಯಿಂದ 8 ಗಂಟೆವರೆಗೆ ಅಥವಾ 3ರಿಂದ 8 ಗಂಟೆ ಒಳಗಡೆ, 8:30, 8 ಗಂಟೆ 9 ಗಂಟೆವರೆಗೂ ಸಾಧಕರೇನು ಆಹಾರ ತಗೊಳ್ಳಲ್ಲ. ಯಾಕಂದ್ರೆ ಅದು ಧ್ಯಾನದ ಸಮಯ, ಪೂಜೆಯ ಸಮಯ, ಅದು ಅವರಿಗೆ ಸಾಧನೆಯ ಸಮಯ, ಅಮೃತಗಳಿಗೆ ಅಂತ ಕರೀತಾರೆ. ಆ ಸಂದರ್ಭದಲ್ಲಿ ಹಸಿವು ಕಾಡುತ್ತೆ ಸಹಜ. ಹಾಗೆ ಕಾಡಿದಾಗ ಪರಮಾತ್ಮನಿಗೆ ಎಷ್ಟು ಚೆನ್ನಾಗಿ ಹೇಳ್ತಾರೆ ಅವರು ಅಂತಂದ್ರೆ, ಅಲ್ಲ ಎಂತ ಮೊದಲು ವಾಸ್ತವಿಕ ಚಿತ್ರಣವನ್ನು ಕೊಡ್ತಾರೆ. ಹಸಿವನ್ನ ಒಂದು ಹೆಬ್ಬಾವಿಗೆ ಹೋಲಿಸ್ತಾರೆ. ಈ ಹಾವು ಏನ್ ಮಾಡುತ್ತೆ, ಬೇರೆ ಹಾವುಗಳು ಕಚ್ಬಿಟ್ಟು ಸುಮ್ಮನೆ ವಿಷ ಬಿಟ್ಟು ಹೊಟ್ಟೋಗ್ಬಿಡುತ್ತೆ. ನೀವು ಒದ್ದಾಡಿ ಏನೋ ಮಾಡಿ ಅದನ್ನ ವಿಷ ಕಳ್ಕೊಬೋದು, ಯಾರೋ ಔಷಧಿ ಕೊಡ್ತಾರೆ, ಯಾರೋ ಇಳಿಸ್ತಾರೆ, ಹಾವಿನ ವಿಷ ಇಳಿಸೋರು ಸಿಗ್ಬೋದು. ಒಂದು ಸಣ್ಣ ಹಾವುಗಳು ಕಚ್ಚಿದ್ರೆ, ಮಾಮೂಲಿ ಹಾವುಗಳು. ಹೆಬ್ಬಾವು ಹಂಗಾಗಲ್ಲ, ಪೂರ ನುಂಗೆ ಬಿಡ್ತದೆ, ಅದು ಪೂರ ನುಂಗ್ಬಿಡುತ್ತೆ. ಅದಕ್ಕೆ ಹಸಿವನ್ನ ಅವರು ಹೆಬ್ಬಾವಿಗೆ ಹೋಲಿಸ್ತಾರೆ. ಹೆಬ್ಬಾವು ಅಂದ್ರೆ ಗೊತ್ತಲ್ಲ ನಿಮಗೆಲ್ಲ, ಹಿರಿಯ ಹಾವು ಹೆಬ್ಬಾವು, ದೊಡ್ಡ ಹಾವು. ದೊಡ್ಡದು ಅಂದ್ರೆ ಎಷ್ಟು, ಕೆಲವು ಸಾರಿ 18 ಅಡಿ ಇರ್ಬೋದು ಅದು. ಆಮೇಲೆ ಕಾಡಲ್ಲಿ ಈ ಜಿಂಕೆಗಳು, ಸಾರಂಗಗಳು ಅಂತ ಏನ್ ಬರ್ತಾವಲ್ಲ, ಅವನ್ನೇ ನುಂಗ್ಬಿಡ್ತಾವ. ಅವನ್ನೇ ಅದೇನು ಅಗದು ತಿನ್ನೋದು ಹಂಗಿಲ್ಲ. ದೊಡ್ಡ ದೊಡ್ಡ ಪ್ರಾಣಿಗಳನ್ನ, ಮನುಷ್ಯರನ್ನ ಹಿಡಿನೇ ನುಂಗಾಕ್ಬಿಡ್ತಾವ. ನುಂಗ್ಬಿಟ್ಟು ಹೋಗಿ ಏನೋ ಮರಕ್ಕೇನೋ ಸುತ್ತಾಕೊಂಡು ಅದನ್ನ ಮುರಿತಾವ, ಜೀರ್ಣ ಮಾಡ್ತವೆ ಅಂತ ಪ್ರತೀತಿ ಇದೆ. ಅದು ನಿಜನೇ. ಇತ್ತೀಚೆಗೆ ನಾವು 1-2 ವರ್ಷದಲ್ಲೇ ಒಬ್ಬ ಮಹಿಳೆ ನುಂಗಿತ್ತು.
ಆ ಮಹಿಳೆ ನುಂಗಿದ್ದ ಆಮೇಲೆ ಆ ಹಾವನ್ನ ಸೀಳಿದ ಮೇಲೆ ಗೊತ್ತಾಯ್ತು ಆ ಮಹಿಳೆ ಕಾಣೆಯಾಗಿದ್ದಾಳೆ ಅಂತಿದ್ರು. ಆ ಹಾವು ಕಷ್ಟಪಡ್ತಾ ಇತ್ತು, ಒದ್ದಾಡ್ತಾ ಇತ್ತು, ದಪ್ಪ ಆಗೋಗಿತ್ತು. ಮಹಿಳೆಯನ್ನು ಬಟ್ಟೆ ಸಮೇತ ನುಂಗಾಕ್ಬಿಟ್ಟಿತ್ತು. ಮಲಗಿದ ಮಹಿಳೆಯನ್ನು ನುಂಗಿ ಊರು ಹೊರಗೆ ಹೋಗಿ ಒದ್ದಾಡ್ತಾ ಇತ್ತು. ಆವಾಗ ಅರಣ್ಯ ಇಲಾಖೆಯವ್ರನ್ನ ಕರೆಸಿ ಅವ್ರನ್ನೆಲ್ಲ ಒಪ್ಪಿಗೆ ತಗೊಂಡು ಸೀಳಿದ್ರು. ಅದನ್ನ ಸೀಳಿದಾಗ ಆ ಮಹಿಳೆ ಶವ ಸಿಕ್ತು, ಸತ್ತೋಗಿದ್ಲು. ಕೆಲವು ಭಾಗ ಎಲ್ಲ ಏನೇ ಜೀರ್ಣ ಆಗಿತ್ತು ಒಳಗೆ ಹೋಗಿ. ಬಹಳ ಅದ್ರದ್ದು HCl ಅಂತ ಏನ್ ನಾವು ಅಂತೀವಲ್ಲ, ಅದ್ರದ್ದು ಬಹಳ ಸ್ಟ್ರಾಂಗ್ ಇರುತ್ತೆ, ಮೂಳೆಗಳನ್ನು ಕೂಡ ಕರಗಿಸ್ಬಿಡುತ್ತೆ ಅದು. ಅಂತಹ ಹೆಬ್ಬಾವು, ದೊಡ್ಡ ಹಾವಿಗೆ ಹಸಿವನ್ನು ಹೋಲಿಸ್ತಾರೆ. ಹಸಿವೆಂಬ ಹೆಬ್ಬಾವು ಬಸಿರ ಬಂದು ಬಸಿರ ಹಿಡಿಯಲು, ಬಸಿರ ಬಂದು ಹಿಡಿಯಲು, ಬಸಿರ ಅಂದ್ರೆ ಹೊಟ್ಟೆ, ಹೊಟ್ಟೆಯನ್ನ ಆಕ್ರಮಿಸ್ಕೊಂಡ್ರೆ, ಹೊಟ್ಟೆಯನ್ನು ಹಿಡಿದುಕೊಂಡ್ರೆ ವಿಷವೇರಿತ್ತಯ್ಯ ಆಪಾದ ಮಸ್ತಕಕ್ಕೆ. ಆಪಾದ ಅಂದ್ರೆ ಪಾದದಿಂದ ತಲೆಯವರೆಗೆ, ಮಸ್ತಕ ಅಂದ್ರೆ ತಲೆ, ಆಪಾದ ಮಸ್ತಕಕ್ಕೆ, ಅಡಿಯಿಂದ ಮುಡಿಯವರೆಗೆ ಅಂತಿರಲ್ಲ, ಅಥವಾ ಅಡಿಯಿಂದ ಮುಡಿಯವರೆಗೆ ಅನ್ನೋ ಶಬ್ದ ಆಪಾದ ಮಸ್ತಕಕ್ಕೆ. ಹಸಿವಿಗೆ ಅನ್ನವನಿಕ್ಕಿ ವಿಷವನಿಳುಹಬಲ್ಲಡೆ ಆತನೇ ವಸುಧೆಯೊಳಗ ಆತನೇ ಗಾರುಡಿಗ ಕಾಣರಾಮನಾಥ. ಯಾರು ಭಕ್ತ ಅಥವಾ ದಾನಿ ದಾಸೋಹಿ, ಯಾರು ಈ ಹಸಿವಿಗೆ ಅನ್ನವನ್ನು ಕೊಟ್ಟು ಸಲಹುತ್ತಾರೋ, ಆ ಹಸಿವಿನ ತಾಪದಿಂದ ನಮ್ಮನ್ನು ಬಿಡುಗಡೆ ಮಾಡ್ತಾರೋ ಅವನೇ ಬಹಳ ದೊಡ್ಡ ವ್ಯಕ್ತಿ, ಬಹಳ ದೊಡ್ಡವನು ಅನ್ನುವಂತಹ ಮಾತನ್ನು ಹೇಳ್ತಾರೆ. ಇನ್ನೊಂದು ವಚನ ಅದ ಹಸಿವಿನ ಬಗ್ಗೆನೇ ಹೇಳ್ತಾರೋ, ಅದರಲ್ಲೂ ಪರಮಾತ್ಮನಿಗೆ ಸವಾಲಾಗ್ತಾರೋ, ಬಹಳ ಅದ್ಭುತವಾಗಿ ಹೇಳ್ತಾರೆ. ಒಡಲುಗೊಂಡವ ಹಸಿವ, ಒಡಲುಗೊಂಡವ ಹುಸಿವ, ಒಡಲುಗೊಂಡವನೆಂದು ನೀನು ಎನ್ನ ನೊಮ್ಮೆ ಜಡಿದು ನುಡಿಯದಿರ, ಎನ್ನಂತೆ ನೀನೊಮ್ಮೆ ಒಡಲುಗೊಂಡು ನೋಡ ರಾಮನಾಥ. ಅದ್ಭುತವಾದದ್ದು. ಪರಮಾತ್ಮನಿಗೆ ಸವಾಲು ಹಾಕ್ತಾರ. ನೋಡಪ್ಪ, ನನ್ನನ್ನು ನೀನು ಸುಳ್ಳುಗಾರ ಅಂತ ಹೇಳಿ ಆಮೇಲೆ ಒಡಲುಗೊಂಡ ಹಸಿವುಳ್ಳವನು ಅಂತ ತಿರಸ್ಕಾರ ಮಾಡ್ಬೇಡ, ನೀನು ನನ್ನ ಹಾಗೆ ಬಂದ್ ಈ ಜಗತ್ತಿನಲ್ಲಿ ಬದುಕು, ಗೊತ್ತಾಗತ್ತೆ ನಿನಗೆ. ದೇವರಿಗೆ ಹೇಳೋದದು, ನೀನು ಬಂದಿಲ್ಲಿ ಬದುಕು, ನಿನ್ನ ಪರಿಸ್ಥಿತಿ ಏನು ನಿನಗೆ ಗೊತ್ತಾಗುತ್ತೆ. ಒಡಲುಗೊಂಡವ, ಒಡಲು ಅಂದ್ರೆ ದೇಹ, ಹೊಟ್ಟೆ, ಹೊಟ್ಟೆ, ಒಡಲುಗೊಂಡವ ಹಸಿವ, ಒಡಲುಗೊಂಡವ ಹುಸಿವ. ಅಲ್ಲಿ ಬಹಳ ಅದ್ಭುತವಾಗಿ ಒಡಲು ಅನ್ನೋ ಶಬ್ದವನ್ನೇ ಎರಡು ಪ್ರಕಾರವಾಗಿ ಬಳಸ್ಬಿಡ್ತಾರೆ, ಎರಡು ಅರ್ಥದಲ್ಲಿ ಬಳಸ್ಬಿಡ್ತಾರೆ. ಒಂದೊಂದು ಸಾಲಲ್ಲಿ ಒಂದೊಂದು ಅರ್ಥ. ಒಡಲು ಅಂದ್ರೆ ಮೊದಲನೇ ಸಾಲಲ್ಲಿ ಹೊಟ್ಟೆ ಅಂತ ಆಗತ್ತೆ, ಒಡಲುಗೊಂಡವ ಹಸಿವ, ಒಡಲುಗೊಂಡವ ಹುಸಿವ. ಹುಸಿವ, ಹುಸಿವ ಅಂದ್ರೆ ಸುಳ್ಳು ಹೇಳ್ತಾನೆ, ಅಂದ್ರೆ ದೇಹ, ಅಲ್ಲಿ ಎರಡನೇ ದೇಹ ಅಂತ ಆಗ್ಬಿಡುತ್ತೆ, ಅಥವಾ ಹೊಟ್ಟೆ ಅಂತ ಅರ್ಥ ತಗೋಬಹುದು.
ಒಡಲುಗೊಂಡವ ಹಸಿವ, ಒಡಲುಗೊಂಡವ ಹುಸಿವ, ಒಡಲುಗೊಂಡವನೆಂದು ನೀನೊಮ್ಮೆ ಎನ್ನ ಜಡಿದು ನುಡಿಯದಿರ. ಎನ್ನಂತೊಮ್ಮೆ ಒಡಲುಗೊಂಡು ನೋಡ ರಾಮನಾಥ, ನೀನು ಎನ್ನಂತೆ ಒಮ್ಮೆ ಒಡಲುಗೊಂಡು ನೋಡ ರಾಮನಾಥ, ನೀನ್ ನನ್ನ ಹಾಗೆ ಹೊಟ್ಟೆ ತೊಟ್ಕೊಂಡು ಬಾರಪ್ಪ, ಜಗತ್ತಿಗೆ ಗೊತ್ತಾಗುತ್ತೆ ಈ ಜಗತ್ತಿನಲ್ಲಿ ಬದುಕೋದು ಎಷ್ಟು ಕಷ್ಟ, ಪ್ರಾಮಾಣಿಕತೆಯನ್ನು ಪಾಲಿಸೋದು ಎಷ್ಟು ಕಷ್ಟ ಅನ್ನೋದು ನಿನಗೆ ಗೊತ್ತಾಗುತ್ತೆ ಬಾ ಅಂತ ಹೇಳ್ತಾರೆ. ಇದರ ಅರ್ಥ ಮತ್ತೆ ಸುಳ್ಳು ಹೇಳೋದು ಕಲಿಬೇಕು ಅಂತ ಅಲ್ಲ, ಗೊತ್ತಾಯ್ತಲ್ಲ? ಸುಳ್ಳು ಹೇಳ್ಬೇಕಾದ ಅಗತ್ಯ ಇಲ್ಲ. ಆದರೆ ಪರಮಾತ್ಮನಿಗೆ ಭಕ್ತ ಪ್ರೀತಿಯಿಂದ ಮಾತನಾಡುವಾಗ ಪರಮಾತ್ಮನಿಗೂ ಕೂಡ ಸವಾಲು ಹಾಕುವಂಥದ್ದು ವಚನಗಳು ಬರ್ತಾವ ಆ ಥರ. ಇವತ್ತು ಈ ಎರಡು ವಚನಗಳು ಹೇಳೋದಕ್ಕೆ ಕಾರಣವೂ ಇದೆ. ಮಳೆ ಬರ್ತಾ ಇದೆ ಈಗ, ಸುಮಾರು 4 ಗಂಟೆಗೆ ಪ್ರಾರಂಭ ಆಗಿರ್ಬೋದು. 4 ಗಂಟೆಯಿಂದ ಶುರುವಾಗಿರೋ ಮಳೆ ಒಂದ್ ಸ್ವಲ್ಪ ಲಯ ಬದಲಾಯಿಸ್ತಾ ಇದೆ ಅಷ್ಟೇ. ಒಂದ್ಸಾರಿ ಹೆಚ್ಚಾಗ್ಬೋದು, ಒಂದ್ಸಾರಿ ಕಡಿಮೆ ಆಗ್ಬೋದು. ಲಯ ಮತ್ತು ವೇಗ ಅದು ಬದಲಾಯಿಸ್ತಾ ಇದೆ ಅಷ್ಟೇ, ಆದ್ರೂ ಬರ್ತಾನೆ ಇದೆ. ಒಳ್ಳೇದೇ ಮಳೆ ಬಂದ್ರೆ. ನನಗೇನು ಸಂತೋಷ ಆಗುತ್ತೆ ಅಂದ್ರೆ, ಇಷ್ಟು ಮಳೆಯಲ್ಲೂ ಕೂಡ ನಮ್ಮ ಕರ್ನಾಟಕ ಸರ್ಕಾರ ಅಥವಾ ಭಾರತ ಸರ್ಕಾರ ಕೊಟ್ಟಾರೆ ನಮ್ಮ ದೇಶದಲ್ಲಿ ವಿದ್ಯುತ್ ಶಕ್ತಿಯನ್ನು ಕೊಡೋ ಸೌಭಾಗ್ಯ ಬಂದಿದೆಯಲ್ಲ. ಇಷ್ಟು ಮಳೆ ಇದ್ರೂ ಕರೆಂಟ್ ಇತ್ತು, ಈಗ ನಾವು ಹೋಗಿರ್ಬೇಕು ಅಥವಾ ಹೋಗಿಲ್ಲ ಅನ್ಸುತ್ತೆ. ಹೋಗಿದೆಯಾ ಕರೆಂಟು? ಹೋಗಿಲ್ಲ, ಐತೆ. ಅಂದ್ರೆ ಎಲೆಕ್ಟ್ರಿಸಿಟಿ ಈ ಇಂತಹ ಮಳೆಯಲ್ಲೂ ಕೂಡ ಸಪ್ಲೈ ಮಾಡ್ತಾರಲ್ಲ, ಇದು ಪ್ರಜಾಪ್ರಭುತ್ವದ ಶಕ್ತಿ. ಆಮೇಲೆ ನಮಗೆ ಎಷ್ಟು ಅನುಕೂಲ ಆಯಿತು ಅಂತಂದ್ರೆ, ಈಗ ನಾವಿಲ್ಲೊಂದು 30 ಜನ ನಾವೆಲ್ಲ ಇರ್ಬೋದು ಇಲ್ಲಿ ಒಟ್ಟಿಗೆ. 30 ಜನ ಮನುಷ್ಯರು, ನಾವು ನೀವು, ಹಸುಗಳೊಂದು ಹಸು ಕರು ಎಲ್ಲ ಸೇರಿದ್ರೆ ಒಂದು 34, 35. ನಮ್ಮ ಈ ಪುಟ್ಟ ಸಂಸಾರದಲ್ಲಿ ಅಥವಾ ಪುಟ್ಟ ಅಥವಾ ದೊಡ್ಡ ಸಂಸಾರದಲ್ಲಿ 2 ನಾಯಿಗಳು, ಎಲ್ಲರೂ ನಾವು ಏನೂ ತೊಂದರೆ ಇಲ್ದಂಗೆ, ನೀರಿನ ತೊಂದರೆ ಇಲ್ಲ, ನೀರು ನಿಂತೋಯ್ತಪ್ಪ ಅನ್ನಂಗಿಲ್ಲ. ಆಮೇಲೆ ಬಿಸಿನೀರು ಎಲ್ರಿಗೂ ಸಿಗುತ್ತೆ ನೋಡಿ, ಎಂತ ಅದ್ಭುತ ಅಂದ್ರೆ. ಸೋಲಾರ್ ಸಿಸ್ಟಮ್, ಸೋಲಾರ್ ಎಲೆಕ್ಟ್ರಿಸಿಟಿ ಉತ್ಪಾದನೆನೂ ಮಾಡ್ತೀವಿ. ಜೊತೆಗೆ ಅಲ್ಲಿ ಮಳೆ ಮೇಲ್ಗಡೆ ಮಳೆ ಸುರಿತಾ ಇದ್ರೆ ಇಲ್ಲಿ ಹೀಟ್ ಪಂಪ್ ಅಂತ ಒಂದು ವ್ಯವಸ್ಥೆ ಇದೆ. ಶಬ್ದ ಬರುತ್ತೆ ನೋಡಿ, ಅದು ಹೀಟ್ ಪಂಪ್ ವ್ಯವಸ್ಥೆ, ನೀರು ಕಾಯ್ತಾ ಇರ್ತದೆ. ಇಷ್ಟು ಜನಕ್ಕೆ ಈ ಮಳೆಯಲ್ಲಿ ಬಿಸಿನೀರು ಕೊಡೋದಕ್ಕೆ ಸಾಧ್ಯವೇ ಇರಲಿಲ್ಲ ಸೌದೆಲಿ ಕಾಯಿಸ್ಬಿಟ್ಟು. ಒಂದ್ ವೇಳೆ ಸೌದೆಲಿ ಕಾಯಿಸೋದಕ್ಕೆ ಹೋದ್ರೂ ಏನೊಂದು 1,000 ರೂಪಾಯಿನ ಸೌದೆ ಬೇಕಾಗಿತ್ತೇನೋ ಅಷ್ಟು. ಅದು ಬೆಳಿಗ್ಗೆ ಬೇಗ ಎದ್ದು ಹೊಗೆ ಹೊಗೆ ಕಾಯಿ ಮಾಡ್ಕೊಂತ ಉರಿ ಹಚ್ಚಬೇಕಾಗಿತ್ತು. ವಿಜ್ಞಾನ ಮುಂದುವರೆದಿದ್ದು, ಮತ್ತು ವಿಜ್ಞಾನ ಮುಂದುವರೆದ ಕ್ಷಣಕ್ಕೆ ಎಲ್ಲ ದೇಶದವರು ಈ ತರ ಸೌಲಭ್ಯ ಮಾಡ್ಕೊಂಡಿದ್ದಾರೆ ಅಂತ ಇಲ್ಲ.
ಎಲ್ಲ ದೇಶಗಳು ಬಿಡಿ, ನಮ್ಮ ಎಷ್ಟೋ ಮಠಗಳಲ್ಲೂ ಕೂಡ ಈ ಸೌಲಭ್ಯ ಮಾಡ್ಕೊಂಡಿಲ್ಲ. ಅವ್ರಿಗೆ ಅರ್ಥ ಶಕ್ತಿ ಇಲ್ಲ ಅಂತಲ್ಲ, ಯೋಜನೆಗಳಿಲ್ಲ, ಅಥವಾ ಮಾಡುವ ಸಂಕಲ್ಪ, ಆ ಒಂದು ಇಚ್ಛಾಶಕ್ತಿ, will power ಅದು ಇಲ್ಲದೆ ಇರೋದ್ರಿಂದ ಕಷ್ಟ ಅನುಭವಿಸ್ತಿದ್ದಾರೆ. ಅವ್ರ ಹತ್ರ ಹಣ ಇದೆ, ಸಂಪತ್ತಿದೆ, ಆಮೇಲೆ ಅನಿವಾರ್ಯತೆಯೂ ಇದೆ, ಅವ್ರು ಮಾಡಬೇಕು, ಅವ್ರು ಮಾಡ್ಕೋಬೇಕು, ಆದರೆ ಮಾಡ್ಕೊಂಡಿಲ್ಲ. ಕಾರಣ ಏನಂದ್ರೆ, ಏನ್ ನಡೆಯುತ್ತಲ್ಲ, ಯಾವತ್ತೋ ಒಂದು ದಿವಸ ತಾನೇ ನಮ್ಗೆ ತೊಂದರೆ ಆಗೋದು. ಆದ್ರೆ ನಮ್ಮಲ್ಲಿ ಆರೋಗ್ಯ ಸಾಧಕರು ನೀವು ನಿರಂತರವಾಗಿ ಬರೋದ್ರಿಂದ ನಮಗೆ ಮಾಡಲೇಬೇಕಾದ ಅನಿವಾರ್ಯತೆಯೂ ಇದೆ, ಮಾಡುವ ಇಚ್ಛಾಶಕ್ತಿನೂ ಇದೆ, ಮಾಡಲೇಬೇಕು. ನನಗೇನಾದ್ರೂ ಒಂದು ತಲೆಯಲ್ಲಿ ಹೊಕ್ಕರೆ, ಒಂದು ಒಳ್ಳೆ ಕಾರ್ಯ ಇದು ಅಂತ ಹೇಳ್ಬಿಟ್ಟು ನನ್ನ ತಲೆಯಲ್ಲಿ ಸೇರ್ಕೊಂತಂದ್ರೆ ಅದನ್ನ ಮಾಡೋ ತನಕ ಬಿಡಲ್ಲ ನಾನು. ಅಂದ್ರೆ ಕೆಲಸ ಮಾಡಲೇಬೇಕು. ಆ ರೀತಿಯಲ್ಲಿ ನಾವು ಅಭ್ಯಾಸ ಮಾಡ್ಕೋಬೇಕು, ಕೆಲಸ ಮಾಡಬೇಕು. ಆವಾಗ ನಮ್ಮ ವಿಜ್ಞಾನವನ್ನು ಸರಿಯಾಗಿ ಬಳಸ್ಕೊಂಡ್ರೆ ಸಂಪನ್ಮೂಲಗಳನ್ನು ಉಳಿಸಬಹುದು ಮತ್ತು ವ್ಯವಸ್ಥೆಯನ್ನು ಚೆನ್ನಾಗಿ ಮಾಡ್ಕೊಳ್ಬಹುದು. ಇಷ್ಟು ಮಳೆ ಬಂದರೆ ಎಷ್ಟು ನೀರು ಹರಿದೋಗ್ಬಿಡ್ತಾ ಇತ್ತು ನಮ್ಮ ಗುಡ್ಡದಿಂದ. ಮತ್ತು ನೀರು ಹರಿಯಕ್ಕೆ ಶುರು ಆದರೆ ಮಣ್ಣು ಕೊಚ್ಚಕ್ಕೆ ಶುರು ಆಗುತ್ತೆ. ಮಣ್ಣು ಕೊಚ್ಚಕ್ಕೆ ಶುರು ಆದರೆ ಮರಗಳ ಬೇರು ಕಾಣಿಸಕ್ಕೆ ಶುರು ಆಗುತ್ತೆ, ಮೇಲ್ ಕಾಣಕ್ಕೆ ಶುರು ಆಗುತ್ತೆ. ಮರಗಳ ಬೇರು ಕಂಡು ಕಂಡು ಕೊನೆಗೆ ಒಂದು ದಿವಸ ಏನಾಗುತ್ತೆ, ಮರಗಳೇ ಬಿದ್ದೋಗ್ಬಿಡ್ತವೆ. ಒಂದು ಸ್ವಲ್ಪ ಗಾಳಿ ಬಂದ್ರೆ ಬಿದ್ದೋಗ್ಬಿಡ್ತವೆ. ಈಗ ನಮ್ಮ ಆಶ್ರಮದಲ್ಲಿ ನಾವು ಒಂದು ಬಹಳ ದೊಡ್ಡ ಸಂತೋಷದ ಸಂಗತಿ, ನಮಗೆ ಹೆಮ್ಮೆಯ ಸಂಗತಿ ಅಂದರೆ ಇಷ್ಟು ಮಳೆ ನೀರನ್ನು ನಾವು ಸಂಗ್ರಹ ಮಾಡಿ ಇಟ್ಕೊಳ್ಳೋದು. 65,000 ಲೀಟರ್ ಮಳೆ ನೀರನ್ನು ಸಂಗ್ರಹ ಮಾಡಿ ಇಟ್ಕೊಳ್ಳೋದು, ವರ್ಷಪೂರ್ಣ ಮಳೆ ನೀರನ್ನೇ ಕುಡಿಯೋದು, ಮಳೆ ನೀರನ್ನೇ ಅಡುಗೆಗೆ ಬಳಸೋದು. ಅಡುಗೆ ರುಚಿನೂ ಆಗುತ್ತೆ, ನೀರು ಕುಡಿಯೋಕೆ ಸಂತೋಷ ಆಗುತ್ತೆ. ಚಳಿ ಇದ್ರೂ ನೀರು ಕುಡಿಬೋದು ಮಳೆ ನೀರನ್ನು, ಅಷ್ಟು ಚೆನ್ನಾಗಿರುತ್ತೆ ನೀರು ಅಂತಹದ್ದು. ಇನ್ನು ಈ ಶೆಡ್ಗಳ ಮೇಲೆ ಬೀಳುವಂತಹ ನೀರು, ಮರದ ಪಕ್ಕದಲ್ಲಿ ಬೀಳ್ತಕ್ಕಂಥ ನೀರು, ಜಮೀನಲ್ಲಿ ಬೀಳ್ತಕ್ಕಂಥ ನೀರು, ಅದೆಲ್ಲವೂ ಕೂಡ ಹಿಂಗು ಹಾಗೆ ಮಾಡಿದ್ವಿ. ಸಾಮಾನ್ಯವಾಗಿ ಬೇಸಿಗೆ ಕಾಲದಲ್ಲಿ ನಮ್ಮ ಸಿದ್ದಪ್ಪಾಜಿನ ತಂಡ ಅವರೆಲ್ಲ ಸೇರ್ಕೊಂಡು ಪಾತಿ ಮಾಡಿಬಿಡ್ತಾರೆ ಮರಗಳಿಗೆ. ಒಂದೊಂದು ಪಾತಿ ಏನಿಲ್ಲ ಅಂದ್ರೂ ಒಂದೊಂದು ಮಡಿ ಅದು ಒಂದೊಂದು 1000 ಲೀಟ್ರು, 500 ಲೀಟ್ರಿಂದ 1000 ಲೀಟ್ರ್ ಹಿಡಿಯೋಷ್ಟು ದೊಡ್ಡದು ಮಾಡಿಬಿಡ್ತಾರೆ, ನಿಂತ್ಕೊಳ್ಳೋಷ್ಟು. ಈ ಭೂಮಿ ಏನಿದೆಯಲ್ಲ, ನಮ್ಮ ಈ ಭೂಮಿ, ಇದು ಗಟ್ಟಿ ಭೂಮಿ ಅಲ್ಲ, ಕೆಳಗಡೆ ಗಟ್ಟಿ ಅಲ್ಲ, ಕಲ್ಲು ಭೂಮಿ.
ಅಂದರೆ ಮಣ್ಣು ಜಾಸ್ತಿ ಇಲ್ಲ ಇದರಲ್ಲಿ, ಕಲ್ಲುಗಳು ಜಾಸ್ತಿ. ಮಣ್ಣಿದ್ರೂ ಕೂಡ ಕಲ್ಲಿನಿಂದ ಆಗಿರುವಂಥ ಮಣ್ಣು, ಮಧ್ಯ ಮಧ್ಯೆ ಕಲ್ಲುಗಳಿರೋದ್ರಿಂದ ನೀರು ಚೆನ್ನಾಗಿ ಹಿಂಗುತ್ತೆ. ಒಂದು ಮರದಲ್ಲಿ 1,000 ಲೀಟ್ರ್ ಹಿಡಿಯೋಷ್ಟು ಪಾತಿ ಮಾಡಿದ್ರೆ, ಅಗಲ ತಗೊಂಡ್ರೆ, ಅದು ಒಂದು ಮಳೆಗಾಲದಲ್ಲಿ ಅಂದಾಜು ಒಂದು 4-5 ಸಾವಿರ ಲೀಟ್ರ್ ನೀರು ಹಿಂಗಿಸ್ಬಿಡುತ್ತೆ, ಭೂಮಿಯೊಳಗೆ ಹಿಂಗಿಸ್ಬಿಡುತ್ತೆ. ಅಂದ್ರೆ ಮಳೆ ಬಂದಂಗೆ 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 ಬಂದು ಹಿಂಗ್ತಾನೇ ಇರ್ತದೆ ಅದು. ಇದು ಒಂದು 3-4 ಕಡೆ ನಾವು ಹಿಂಗಗುಂಡಿಗಳನ್ನು ಮಾಡಿದ್ದೀವಿ. ಅವು ಲಕ್ಷ ಲಕ್ಷ ಲೆಕ್ಕದಲ್ಲಿ ನೀರನ್ನ ಹಿಂಗಿಸ್ತಾ ಒಳಗಡೆ. ಅದೇ ನಾನು ಹೇಳ್ತಿರ್ತೀನಿ, ನಾವು ಭೂಮಿ ತಾಯಿಗೆ ಭಾರ ಅಲ್ಲ, ನಾವು ಭೂಮಿ ತಾಯಿಗೆ ಭಾರ ಅಲ್ಲ. ಯಾಕೆ ಅಂದ್ರೆ ನಮಗೆ ನಿಮಗೆ ಎಲ್ಲರಿಗೂ ನಮ್ಮ ದೈನಂದಿನ ಉಪಯೋಗಕ್ಕೆ ಸ್ನಾನ, ಬಟ್ಟೆ, ಗೋವುಗಳ ಗೋಶಾಲೆ ಸ್ವಚ್ಛ ಇಡಕ್ಕೆ, ಕೊಟ್ಟಿಗೆ ತೊಳೆಯೋದಕ್ಕೆ ಎಲ್ಲ ಸೇರಿದ್ರೂ ಕೂಡ ಒಂದು 20ರಿಂದ 25 ಲಕ್ಷ ಲೀಟ್ರ್ ನಾವು ವರ್ಷದಲ್ಲಿ ಬಳಸಬಹುದು. ಇನ್ನು ಜಾಸ್ತಿ ಅದು 20 ಲಕ್ಷದಿಂದ 25 ಲಕ್ಷ ಲೀಟ್ರ್ ಅಂದ್ರೆ ತುಂಬಾ ಜಾಸ್ತಿನೇ ಬಳಸ್ತೇವೆ ಅಂತ ಅರ್ಥ. ಆದ್ರೆ ನಾವು ಭೂಮಿಗೆ ವಾಪಸ್ ಕೊಡೋದು, ಬಳಸಿದ ನೀರನ್ನು ವಾಪಸ್ ಕೊಡ್ತೀವಿ. ನಾವೇನ್ ಬಳಸಿರ್ತೀವಲ್ಲ ಆ ನೀರು ಕೂಡ ಭೂಮಿಗೆ ಹೋಗಂಗ್ ಮಾಡಿದೀವಿ, ಭೂಮಿಯಲ್ಲಿ ಹಿಂಗಂಗ್ ಮಾಡಿದೀವಿ. ಅದನ್ನ ಗೊಬ್ಬರ ಮಾಡ್ತೀವಿ, ರಸಗೊಬ್ಬರ, ನಿಜವಾದ ರಸಗೊಬ್ಬರ ಅದು. ಆಮೇಲೆ ಏನ್ ಮಾಡಿದೀವಿ ಅಂತಂದ್ರೆ ಆ ಹಿಂಗಗುಂಡಿಗಳ ಮೂಲಕ ಕೋಟ್ಯಾಂತರ ಲೀಟ್ರು, ಅಂದ್ರೆ ಒಂದ್ 5 ಕೋಟಿ ಲೀಟ್ರು ಇರ್ಬೋದು, 2 ಕೋಟಿ, 3 ಕೋಟಿ, ಲೆಕ್ಕ ಇಲ್ಲ ಅದು. ಆವಾಗ ನಮಗೆ ಬಡತನ ಅನ್ನೋದು ಅಥವಾ ಒಣ ಒಣ ಭೂಮಿ ಅಂತ ಅನ್ನೋದು ಹಂಗಾಗಲ್ಲ. ಭೂಮಿನೇ ತಂಪಾಗ್ಬಿಡ್ತದೆ. ನೀವು ಬೇರೆ ಕಡೆ ಹೋಗೋದಕ್ಕೂ ಇಲ್ಲಿ ಬರೋಕ್ಕೂ ನೋಡಿ, ಇಲ್ಲಿ ನೀವು ನೆರಳು ಇರುತ್ತೆ, ಗೇಟಿಂದ ಒಳಗಡೆ ಪ್ರವೇಶ ಮಾಡ್ತಿದ್ದಂಗೆ ನೆರಳು. ಬೇಸಿಗೆ ಕಾಲದಲ್ಲೂ ಕೂಡ ನಮ್ಮ ಮರಗಳು ಬಾಡಿದ್ದಿಲ್ಲ, ಬಾಡಿರೋ ತರ ಕಾಣಿಸಲ್ಲ, ಬೇಸಿಗೆಲೂ ಕಾಣಿಸಲ್ಲ ನಿಮಗೆ. ಕಾರಣ ನೀರಿನ ಸೌಲಭ್ಯ. ನೀರನ್ನು ಕುಡಿತಾವೆ ಕುಡಿತಾವೆ, ಬೇರುಗಳು ನೀರನ್ನು ಹೀರ್ಕೊಳ್ತವೆ. ಹಿಂಗಿದ ನೀರನ್ನ ಬೇರುಗಳು ಹೀರ್ಕೊಂಡು ಅವು ತಮ್ಮ ಶಕ್ತಿಯನ್ನ, ಸಾರವನ್ನ ಹೆಚ್ಚು ಮಾಡ್ಕೊಳ್ತವೆ. ಆದ್ರಿಂದ ನಿಮಗೆಲ್ರಿಗೂ ನಾನು ಹೇಳೋದಷ್ಟೇನೆ, ನಮ್ಮ ಹುಡುಗರು, ಸಣ್ಣ ಹುಡುಗರು ಏನು ಬಂದಾರಲ್ಲ ಈಗ, ತ್ರಿಮೂರ್ತಿಗಳು, ಹರೀಶ, ಪರಶುರಾಮ ಮತ್ತು ವಿನಾಯಕ, ಇವರು ಅಷ್ಟೇ. ನೀವು ಏನೋ ನಾವು ಆಳುಗಳಪ್ಪ, ನಾವೇನೋ ಬದುಕೋದು, ಕೆಲಸ ಹೇಳಿರ್ತಾರೆ ಮಾಡೋದು, ಹಂಗ ಅನ್ಕೋಬಾರ್ದು. ನಾವು ವಿಶೇಷವಾಗಿ ಕೆಲಸ ಮಾಡ್ಬೇಕು, ಚೆನ್ನಾಗಿ ಕೆಲಸ ಮಾಡ್ಬೇಕು, ಚೆನ್ನಾಗಿ ಊಟ ಮಾಡ್ಬೇಕು, ಬೇಗ ಬೆಳಗ್ಗೆ ಎದ್ದೇಳ್ಬೇಕು. ಅದಕ್ಕೆ ನಾಳೆಯಿಂದ 5:40ಕ್ಕೆ ಅನ್ಕೋಬೇಡಿ ಟೈಮ್. ನೀವು 5:30ಗೆ ಅನ್ಕೊಳ್ಳಿ, 5:40ಕ್ಕೆ ಅಂದ್ರೆ 5:50ಕ್ಕೆ ಬರ್ತೀರಾ, 5:55ಕ್ಕೆ ಬರ್ತೀರಾ, ಹಂಗೆ ಮಾಡಬಾರ್ದು. 5:30ಗೆ ಅನ್ಕೊಳ್ಳಿ, ನೀವು ಮನಸ್ಸಲ್ಲಿ ಎದ್ದು ತಯಾರಾಗಿ ರಮೇಶ್ ಅಣ್ಣನ ಜೊತೆ ಕೈ ಕೂಡಿಸಿ ಅವ್ರಿಗೆ ಕೆಲಸ ಮಾಡ್ಕೊಡಿ, ಎಷ್ಟು ಸಂತೋಷ ಪಡ್ತಾರ ಅವರು. ಜಮಖಾನ ಹಾಸ್ರಿ ಅವರೇ ಮಾಡಬೇಕು ಯಾರೋ ಅನ್ನೋದಕ್ಕಿಂತ ನೀವೆಲ್ಲರೂ ನೀವು ಮೂರು ಜನ ಸೇರ್ಕೊಂಡ್ರೆ ಅವ್ರಿಗೆ ಎಷ್ಟು ಸಂತೋಷ ಆಗುತ್ತೆ. ಅವರು ದಿವಸ ಕರೆಯೋದೇನಂತ ಕರೀಲಿಕ್ಕಿಲ್ಲ, ಆದರೆ ನೀವು ಬಂದ್ ಮಾಡಿದ್ರೆ ಅವ್ರ ಆಶೀರ್ವಾದ, ಅವ್ರ ಪ್ರೀತಿ ಸಿಗುತ್ತಲ್ಲ, ಅದೇ ಆಶೀರ್ವಾದ. ಅದರಿಂದ ನಿಮ್ಮ ಬಾಳು ಉತ್ತಮ ಆಗುತ್ತೆ, ನಿಮ್ಮ ವ್ಯಕ್ತಿತ್ವ ಬೆಳೆಯುತ್ತೆ. ಕೆಲಸ ಬೈತಾರಲ್ಲ ಅಥವಾ ಸಿಟ್ಟು ಮಾಡ್ತಾರಲ್ಲ ಅಥವಾ ಸಂಬಳ ಕೊಡ್ತಾರಲ್ಲ ಅಂತ ಮಾಡೋದಕ್ಕಿಂತ ನಿಮ್ಮ ಸಂತೋಷದಿಂದ ಕೆಲಸ ಮಾಡಕ್ ಶುರು ಮಾಡಿ. ಆವಾಗ ಅದು ಎಲ್ಲದೂ ಬರುತ್ತೆ, ಸಂಬಳನೂ ಬರುತ್ತೆ, ಎಲ್ಲದೂ ಬರುತ್ತೆ, ಪ್ರೀತಿನೂ ಸಿಗುತ್ತೆ, ಆಶೀರ್ವಾದ ಸಿಗುತ್ತೆ, ಎಲ್ಲ ಸಿಗುತ್ತೆ. ಆದರೆ ಸಂತೋಷದಿಂದ ನಿಮಗೂ ಸಂತೋಷ ಸಿಗುತ್ತೆ. ಅದೇ ಒತ್ತಾಯಪೂರ್ವಕವಾಗಿ ಮಾಡಿದ್ರೆ 2 ಸಾರಿ 3 ಸಾರಿ ಎಬ್ಸಿದ್ರು ಹೇಳಂಗಿಲ್ಲ, ನಾನೊಂದ್ಸಾರಿ ಸಿಟ್ಟು ಮಾಡೋದು, ಮೀಟಿಂಗಲ್ಲಿ ಬೈಯೋದು, ಈ ಥರ ಎಲ್ಲ ಮಾಡಿಸ್ಕೊಂಬಿಟ್ರೆ ನಿಮಗೆ ಸಂತೋಷ ಇರಲ್ಲ. ಸಂಬಳ ಸಿಗುತ್ತೆ, ಆದರೆ ಸಂತೋಷ ಇರಲ್ಲ. ಆದ್ರಿಂದ ನಮ್ಮ ಮಹಾಮನೆಯ ವಿಶೇಷ ಏನಪ್ಪಾ ಅಂದ್ರೆ, ಸಂತೋಷವಾಗಿ ಕೆಲಸ ಮಾಡೋಣ, ಸಂತೋಷವಾಗಿ ಬದುಕೋಣ. ನಮ್ಮ ಬದುಕು, ನಮ್ಮ ದೈನಂದಿನ ಜೀವನ ಹೇಗಿರ್ಬೇಕಪ್ಪ ಅಂದ್ರೆ, ಸಾರ್ಥಕ ಆಯ್ತಪ್ಪ ಇವತ್ತಿನ ದಿನ, ನನ್ನ ಈ ದಿನ ಸಾರ್ಥಕ ಆಯ್ತು ಅಂತ ನಮಗೆ ಅನ್ನಿಸ್ಬೇಕು. ಹಾಗೆ ಬದುಕುವಂತಹ ಪರಿಪಾಠವನ್ನು ಇಟ್ಕೊಳ್ಳಿ. ಜೊತೆಗೆ ವಿಜ್ಞಾನ ಯುಗವನ್ನು ಚೆನ್ನಾಗಿ ಬಳಸ್ಕೊಳ್ಳೋಣ. ವೈಜ್ಞಾನಿಕ ಸಾಧನೆಗಳನ್ನ ಆಧ್ಯಾತ್ಮಿಕ ಸಿದ್ಧಿಯ ಜೊತೆಗೆ ಬಳಸ್ಕೊಳ್ಳೋಣ. ಆತ್ಮ ಸಾಧನೆಯೂ ಇರಲಿ, ಪ್ರೇಯರಿಗೆ ಬರೋದು ಆಧ್ಯಾತ್ಮ ಸಾಧನೆ ನಿಮ್ದು. ನಾವು ಬೇರೆ ಬೇರೆಯವ್ರು ಬೇರೆ ಬೇರೆ ಥರ ಆಧ್ಯಾತ್ಮ ಸಾಧನೆ ಮಾಡಬೇಕು, ಧ್ಯಾನ ಮಾಡಬೇಕಾಗತ್ತೆ, ಪ್ರಾಣಾಯಾಮ, ಪೂಜೆ, ಯಾರ್ಯಾರ್ದು ಏನೇನು ಜವಾಬ್ದಾರಿ ಇದೆಯೋ ಅದನ್ನ ಮಾಡ್ತಾ ಇರಬೇಕು. ಜೊತೆಗೆ ನಿಮ್ ಕಾಯಕ ಮಾಡ್ತಾ ಇರ್ಬೇಕು. ಪ್ರಾರ್ಥನೆಗೆ ತಪ್ಪಿಸ್ಕೊಂಡ್ರೆ ನೀವು ಅಷ್ಟರ ಮಟ್ಟಿಗೆ ನುಕ್ಸಾನ್ ಮಾಡ್ಕೊಂಡಂಗೆ. ನಾವು ಸುಮ್ಮನಿರ್ತೀವಿ, ಯಾಕಂದ್ರೆ ಕಾಯಕ ಮಾಡ್ತಿರ್ಬೋದು, ಅವ್ರಿಗೆ ಪಾಪ ಬರಕ್ ತೊಂದರೆ ಇರ್ಬೋದು, ಬಿಡಪ್ಪ ಸುಸ್ತಾಗಿರುತ್ತೆ, ಸರಿ. ಅದು ನಿಮ್ಮ ಅಲ್ಲಿದ್ದರೂ ನೀವು ಆಧ್ಯಾತ್ಮ ಸಾಧನೆ ಮಾಡ್ಕೊಳ್ಳಿ, ನಿಮ್ಮದೇ ಆದಂಥ ಪದ್ಧತಿ ಇಟ್ಕೊಳ್ಳಿ. ಬರೋದಕ್ಕೆ ಮೊದಲು ಪ್ರಾಧಾನ್ಯತೆ ಕೊಡಿ, ಆದ್ಯತೆ ಮೊದಲು, ಹಾಗೆ ಬರಬೇಕು. ಆರೋಗ್ಯ ಸಾಧಕರು ಅಷ್ಟೇ, ಕೇವಲ ಏನೋ ಉಪವಾಸ ಮಾಡಿದ್ವಿ, ನಮ್ದೊಂದು ನೋವು ಹೋಯ್ತು, ನಮ್ದೊಂದಿಷ್ಟು ತೂಕ ಕಡಿಮೆ ಆಯ್ತು, ಅಷ್ಟೇ ಗುರಿ ಇಟ್ಕೋಬೇಡಿ. ಆತ್ಮ ಸಾಧನೆಯೂ ಗುರಿ ಆಗಲಿ, ನಿಮ್ಮ ಜೀವನವನ್ನ ಸಾರ್ಥಕಪಡಿಸಿಕೊಳ್ತಕ್ಕಂಥದ್ದು ಗುರಿಯಾಗಲಿ. ಆವಾಗ ಈಗ ಏನು ನೀವಿಲ್ಲಿ ಬಂದಿದ್ದು ಸಾರ್ಥಕ ಆಗತ್ತೆ. ನಾವು ಈ ಒಂದು ಆರೋಗ್ಯ ಸಾಧನೆ, ಆರೋಗ್ಯ ಶಿಬಿರ, ಆರೋಗ್ಯ ಸಾಧಕ ಕಾರ್ಯಕ್ರಮ ಮಾಡಿದೀವಲ್ಲ, ಅದು ಸಾರ್ಥಕ ಆಗತ್ತೆ. ಹಾಗೆ ನಾವೆಲ್ಲ ಬದುಕೋಣ. ಅದಕ್ಕೆ ದೇವ್ರು ಕೊಡ್ತಕ್ಕಂಥದ್ದನ್ನ ಚೆನ್ನಾಗಿ ಬಳಸ್ಕೊಳ್ಳೋಣ. ಮತ್ತೆ ದೇವರಿಗೆ ಸಂತೋಷ ಉಂಟಾಗತ್ತೆ ಅದರಿಂದ.
ದೇವರ ಆಶೀರ್ವಾದವನ್ನ ನಾವು ಚೆನ್ನಾಗಿ ಉಪಯೋಗಿಸ್ಕೊಂಡ್ರೆ ಅದು ಮಳೆ ರೂಪದಲ್ಲಿ ಬರ್ಬೋದು, ನಮಗೆ ಶಕ್ತಿ ರೂಪದಲ್ಲಿ ಬರ್ಬೋದು, ಭಕ್ತಿ ರೂಪದಲ್ಲಿ ಬರ್ಬೋದು, ಯಾವ ರೂಪದಲ್ಲೇ ಬರಲಿ ಆ ದೇವರ ಆಶೀರ್ವಾದವನ್ನ ನಾವು ಚೆನ್ನಾಗಿ ಬಳಸ್ಕೊಂಡಿದ್ದೆ ಆದರೆ ನಮ್ಮ ಬದುಕು ಸಾರ್ಥಕ ಆಗತ್ತೆ ಅನ್ನುವ ಮಾತನ್ನ ಹೇಳ್ತಾ, ನಾಳೆ ಬೆಳಗ್ಗೆ 5:40 ಅಂದ್ರೆ ಎಲ್ಲರೂ ಅಟೆಂಡ್ ಇರಬೇಕು. ನೀವು ಆರೋಗ್ಯ ಸಾಧಕರು ಅಷ್ಟು ಯಾಕೆ ತಡ ಮಾಡ್ತಾ ಇದ್ದೀರಾ? ನೀವು 5:30ಗೆ ಅನ್ಕೊಳ್ಳಿ, ಒಂದು ಪಕ್ಷ ಸ್ನಾನ ಆಗದಿದ್ರು ಪರವಾಗಿಲ್ಲ, ಬಂದ್ಬಿಡಿ, ಆಮೇಲೆ ಸ್ನಾನ ಮಾಡಕ್ ಬರುತ್ತೆ. ಅದಕ್ಕೆ ಪ್ರೇಯರಿಗೆ ಮಿಸ್ ಮಾಡಬೇಡಿ. ಆಮೇಲೆ ಸ್ಪೆಷಲ್ ರೂಮಲ್ಲಿರೋರ್ಗಂತೂ ಸ್ನಾನಕ್ಕೂ ಏನು ತೊಂದರೆ ಆಗ್ಲಿಕ್ಕಿಲ್ಲ. ಆ ನೀರು ಒಂದು ರೂಮಲ್ಲಿ ಏನೋ ನೀರು ಸಣ್ಣಕ್ಕೆ ಬರ್ಬೋದು, ಆದರೆ ಬಾಕಿ ಅಂತ ಎಲ್ರಿಗೂ ಸ್ನಾನ ಮಾಡ್ಕೊಂಡು ಬರೋಕ್ಕೆ 5:40 ಅಂದ್ರೆ ಇರ್ಬೇಕು ಎಲ್ಲರೂ. ಬೆಲ್ಲಾಗೋ ಹೊತ್ತಿಗೆ, ಬೆಲ್ಲು ನಿಮಿತ್ತ ಮಾತ್ರ ಆಗ್ಬೇಕದಷ್ಟೇ, ಸಮಯ ಗೊತ್ತು ಮಾಡ್ಕೊಡೋಕ್ಕೆ. ಆದರೆ ಸಮಯಕ್ಕೆ ಸರಿಯಾಗಿ ಬನ್ನಿ ಪ್ರೇಯರ್ಗೆ. ಬೆಳಗಿನ ಪ್ರಾರ್ಥನೆ ಇನ್ನೂ ವಿಶೇಷ. ಬೆಳಗ್ಗೆ ಬೇಗ ಎದ್ದೇಳೋ ರೂಢಿ ಇದೆಯಲ್ಲ, ಅದು ಜೀವನದ ಒಂದು ಸಂಪತ್ತು. ಬೆಳಗ್ಗೆ ಬೇಗ ಯಾರು ಹೇಳೋದು ರೂಢಿ ಮಾಡ್ಕೊಂತೀರೋ ಅದು ಜೀವನದ ಸಂಪತ್ತು. ಅದನ್ನ ಬಳಸ್ಕೊಂಡು ನಿಮ್ಮ ಜೀವನವನ್ನೇ ಉದ್ಧಾರ ಮಾಡ್ಕೊಳ್ಬಹುದು. ಅದಕ್ಕೆ ಬೆಳಗಿನ ಪ್ರಾರ್ಥನೆಗೆ ಬಹಳ ಜನ ತಪ್ಪಿಸ್ತೀರಾ, ಮತ್ ಮತ್ ಕರಿತಿರ್ತಾರೆ ರಮೇಶ್ ಅವರು, ಈರಣ್ಣ ಅವರೆಲ್ಲ ಕರಿತಿರ್ತಾರೆ, ಕರ್ಸ್ಕೋಬೇಡಿ, ನೀವೇ ಬನ್ನಿ. ಜೊತೆಗೆ ಆ ಪ್ರಾರ್ಥನೆಯ ಸುಖ, ಬೆಳಿಗ್ಗೆ ಬೇಗ ಎದ್ದೇಳುವ ಲಾಭ, ಅದನ್ನೆಲ್ಲ ಮಾಡ್ಕೊಳ್ಳಿ ಅಂತ ಹೇಳ್ತಾ ಇದಿಷ್ಟು ಇವತ್ತಿನ ಚಿಂತನ. ಸರ್ವರಿಗೂ ಶರಣು ಶರಣ.